Hi friends, normal ಆಗಿ ಒಂದು ಕೊಲೆ ಅಥವಾ crime ಮಾಡೋ ಆರೋಪಿ ಆ crimeನ ಮಾಡಿದ ಮೇಲೆ ಅದರಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಪ್ಲಾನ್ ಮಾಡ್ತಾನೆ. ಅಥವಾ ಇನ್ನೊಂದು ಕೆಲವೊಂದು ಪ್ರಕರಣಗಳಲ್ಲಿ crime ಹೇಗೆ ಮಾಡಬೇಕು, crime ಮಾಡಿದ್ಮೇಲೆ ಅದರಿಂದ ಹೇಗೆ ತಪ್ಪಿಸ್ಕೋಬೇಕು ಅಂತ ತಿಂಗಳಗಟ್ಟಲೆಯಿಂದ ವರ್ಷಾನುಗಟ್ಟಲೆಯಿಂದ ಪ್ಲಾನ್ ಮಾಡ್ತಾರೆ. ಆದರೆ ಫ್ರೆಂಡ್ಸ್, ಇಲ್ಲೊಂದು ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿ ತಾನು crime ಮಾಡೋದಾಗಿ ಮುಂಚೆನೆ ಡಿಸೈಡ್ ಮಾಡಿಕೊಂಡು ಅದಕ್ಕಾಗಿ ತನ್ನ ಮನೆಯ ಮುಂದೆನೆ ಹತ್ತು ಫೀಟ್ ಒಂದು ಗುಂಡಿಯನ್ನು ತೋಡಿಸಿರ್ತಾನೆ. ಆ ಗುಂಡಿಗೆ ಇಡೀ ಊರೇ ಸಾಕ್ಷಿಯಾಗಿರ್ತದೆ. ಆದರೂ ಆ ಗುಂಡಿ ಒಳಗೆ ಏನಿದೆ ಅನ್ನೋದು ಪೊಲೀಸ್ನವರು ಹತ್ತು ಫೀಟ್ನ ಗುಂಡಿಯನ್ನು ಮತ್ತೆ ಅಗದು ತೆಗೆದಾಗಲೇ ಗೊತ್ತಾಗಿದ್ದು. ಫ್ರೆಂಡ್ಸ್, ಮೈ ಮೇಲೆ ಅಗತ್ಯಕ್ಕಿಂತ ಹೆಚ್ಚಾಗಿ ಒಡವೆ ಹಾಕೊಂಡು ಓಡಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿಯಾಗಿದೆ. ಹಾಗಾದ್ರೆ ಫ್ರೆಂಡ್ಸ್, ಏನಿ ಹತ್ತು ಅಡಿ ಗುಂಡಿಯ ಪ್ರಕರಣ ಅಂತ ಡೀಟೇಲ್ ಆಗಿ ಡಿಕೋಡ್ ಮಾಡೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಫ್ರೆಂಡ್ಸ್, ನೀವು ನೋಡ್ತಿರುವ ಈ ಟವರ್ ರಾಜಸ್ಥಾನ್ನ ಜೋಧ್ಪುರ್ನಲ್ಲಿರುವ ಅಗರ್ವಾಲ್ ಟವರ್. ಈ ಅಗರ್ವಾಲ್ ಟವರ್ನ ಒಳಗಡೆ ಒಂದು ಬ್ಯೂಟಿ ಪಾರ್ಲರ್ ಇದೆ, ಅದೇ ಈ ಸನ್ಶೈನ್ ಬ್ಯೂಟಿ ಪಾರ್ಲರ್. ಈ ಸನ್ಶೈನ್ ಬ್ಯೂಟಿ ಪಾರ್ಲರ್ನ Anitha Chaudhry ಎಂಬ ಐವತ್ತು ವರ್ಷದ ಮಹಿಳೆ ನಡ್ಸ್ಕೊಂಡು ಬರ್ತಾ ಇದ್ರು. ಆ ಈ ಮಹಿಳೆಗೆ ಮದುವೆ ಆಗಿದ್ದು ಇಪ್ಪತ್ತಾರು ವರ್ಷದ ಒಬ್ಬ ಮಗ ಕೂಡ ಇದ್ದಾನೆ. ಅಂದು ಅಕ್ಟೋಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನ ಎಂದಿನಂತೆ ಬೆಳಗ್ಗೆ Anitha Chaudhry ಒಂಬತ್ತು ಮೂವತ್ತರ ಹೊತ್ತಿಗೆ ಮನೆಯಿಂದ ಹೊರಟು ತಮ್ಮ ಬ್ಯೂಟಿ ಪಾರ್ಲರ್ಗೆ ತಲುಪ್ತಾರೆ. ಅಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆಯ ವೇಳೆಗೆ Anitha Chaudhry ಹೊರಗಡೆ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ತನ್ನ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಿದ್ದ ಸ್ಟಾಫ್ಗೆ ಹೇಳಿ ಹೊರಟೋಗ್ತಾರೆ. ನಂತರ ಸಂಜೆ ಐದು ಗಂಟೆಗೆ ಆ ಕೆಲಸದಾಕೆ ಅನಿತಾ ಚೌಧರಿಗೆ ಮತ್ತೆ ಫೋನ್ ಮಾಡಿದ್ರೆ ಅನಿತಾರ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಅದಕ್ಕಾಗಿ ಮತ್ತೆ ಏಳು ಗಂಟೆಯ ವೇಳೆಗೆ ಅಂದರೆ ಅಂಗಡಿ ಕ್ಲೋಸ್ ಮಾಡೋ ಟೈಮ್ಗೆ ಮತ್ತೆ ಆಕೆ ಫೋನ್ ಮಾಡ್ತಾಳೆ. ಆದರೆ ಆಗಲೂ ಅನಿತಾಳ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿರುತ್ತೆ. ನಂತರ ಆಕೆ ಅನಿತಾರ ಗಂಡನಿಗೆ ಫೋನ್ ಮಾಡ್ತಾಳೆ. ಮಾಡಿ ಏನು ಹೇಳ್ತಾಳೆ ಅಂದರೆ, ಸರ್ ಅಂಗಡಿ ಕ್ಲೋಸ್ ಮಾಡೋ ಟೈಮ್ ಆಗಿದೆ, ಆದರೆ ಮೇಡಮ್ ಇಲ್ಲೇ ಎಲ್ಲೋ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವ್ರು ಇನ್ನೂ ವಾಪಸ್ ಬಂದಿಲ್ಲ, ನಾನು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತಾಳೆ. ಅದಕ್ಕೆ ಆಕೆಯ ಪತಿ, ನಾನು ಮಧ್ಯಾಹ್ನ ಅನಿತಾಳೊಂದಿಗೆ ಎರಡು ಗಂಟೆಗೆ ಫೋನ್ ಮಾಡಿ ಮಾತನಾಡಿದ್ದೇನೆ, ಆಗ ಆಕೆ ನಾನು ಅಂಗಡಿಯಲ್ಲೇ ಇದ್ದೀನಿ ಅಂತ ಅಂದಿದ್ಲಲ್ಲ, ಅದು ಆದಮೇಲೆ ನಾನು ಆಕೆಯೊಂದಿಗೆ ಮಾತನಾಡಿಲ್ಲ ಅಂತ ಅಂತಾರೆ. ಆದರೆ ಅನಿತಾ ಮಧ್ಯಾಹ್ನ ಒಂದು ಗಂಟೆಯ ನಂತರ ಆ ಬ್ಯೂಟಿ ಪಾರ್ಲರ್ನಲ್ಲೇ ಇರಲಿಲ್ಲ. ಪ್ರತಿದಿನ ತನ್ನ ಸ್ಕೂಟಿ ತೆಗೆದುಕೊಂಡು ಪಾರ್ಲರ್ಗೆ ಹೋಗ್ತಿದ್ದ ಅನಿತಾ ಅಂದು ಕೂಡ ಸ್ಕೂಟಿಯಲ್ಲೇ ಹೋಗಿದ್ರು. ಆದರೆ ಮಧ್ಯಾಹ್ನ ಆಕೆ ಎಲ್ಲೋ ಹೊರಗಡೆ ಹೋಗುವಾಗ ಮಾತ್ರ ಸ್ಕೂಟಿ ತೆಗೆದುಕೊಂಡು ಹೋಗಿರಲಿಲ್ಲ. ಅದು ಅಂಗಡಿಯ ಮುಂದೆನೆ ಪಾರ್ಕ್ ಆಗಿತ್ತು. ವಿಷಯ ತಿಳಿದ ಅನಿತಾಳ ಗಂಡ ತನ್ನ ಮಗನಿಗೆ ಫೋನ್ ಮಾಡಿ ಅನಿತಾಳ ಫೋನ್ ಸ್ವಿಚ್ ಆಫ್ ಆಗಿದೆ, ಸ್ವಲ್ಪ ಎಲ್ಲಿದ್ದಾಳೆ ಅಂತ ಹುಡುಕಿ ನೋಡು ಅಂತ ಹೇಳ್ತಾರೆ. ನಂತರ ಸುಮಾರು ಸಂಜೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ತಮಗೆ ಗೊತ್ತಿರುವ ಫ್ರೆಂಡ್ಸ್, ರಿಲೇಷನ್ ಎಲ್ಲರಿಗೂ ಫೋನ್ ಮಾಡಿ ವಿಚಾರಿಸ್ತಾರೆ. ಆಕೆ ಹೋಗಿರಬಹುದಾದ ಜಾಗಕ್ಕೆಲ್ಲ ಹೋಗಿ ಬರ್ತಾರೆ. ಆದರೆ ಅನಿತಾಳ ಸುಳಿವೇ ಇರಲಿಲ್ಲ. ನಂತರ ರಾತ್ರಿ ಹನ್ನೊಂದು ಗಂಟೆಯ ನಂತರ police ಸ್ಟೇಷನ್ಗೆ ಬಂದು ಅನಿತಾ ಚೌಧರಿಯ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ತಾರೆ. ಕಂಪ್ಲೇಂಟ್ ತೆಗೆದುಕೊಂಡ ಜೋಧ್ಪುರ್ನ ಪೊಲೀಸರು ಇನ್ವೆಸ್ಟಿಗೇಷನ್ಗೆ ಇಳೀತಾರೆ. ಆದರೆ ಆಕೆ ಎಲ್ಲಿ ಹೋಗಿದ್ದಾಳೆ ಎಂಬ ಯಾವ ಕ್ಲೂನು ಪೊಲೀಸರ ಬಳಿ ಇರಲಿಲ್ಲ.
ನಂತರ ಪೊಲೀಸರು ಹಳೆ ಕಿಡ್ನಾಪಿಂಗ್ ರೆಕಾರ್ಡ್ನಲ್ಲಿ ಇರೋ ಆರೋಪಿಗಳನ್ನ police ಸ್ಟೇಷನ್ಗೆ ಕರೆಸಿ ವಿಚಾರಣೆ ಮಾಡ್ತಾರೆ. ಆದರೆ ಅದರಲ್ಲಿ ಪೊಲೀಸರಿಗೆ ಯಾವುದೇ ಕ್ಲೂ ಸಿಗೋದಿಲ್ಲ. ನಂತರ ಪೊಲೀಸರು ಅನಿತಾ ಚೌಧರಿಯ ಬ್ಯೂಟಿ ಪಾರ್ಲರ್ನ ರಸ್ತೆಯಲ್ಲಿದ್ದ ಎಲ್ಲ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನು ಚೆಕ್ ಮಾಡೋಕೆ ಶುರು ಮಾಡ್ತಾರೆ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರೋದು ಈ ಫೂಟೇಜ್ ಅದೇ ಸಿ ಸಿ ಟಿವಿಯಲ್ಲಿ ಕ್ಯಾಪ್ಚರ್ ಆದ ವಿಡಿಯೋ. ಇದರಲ್ಲಿ ಅನಿತಾ ಆ ದಿನ ಮಧ್ಯಾಹ್ನ ಒಂದು ಆಟೋದಲ್ಲಿ ಕುಳಿತು ಹೋಗುತ್ತಿರುವ ಫೂಟೇಜ್ ಪೊಲೀಸವ್ರಿಗೆ ಸಿಗುತ್ತೆ. ಈ ಫೂಟೇಜ್ ನೋಡಿದಾಗ ಅದರಲ್ಲಿ ಒಂದು ವಿಷಯ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಅದೇನೆಂದ್ರೆ, ಅನಿತಾ ಯಾರೋ ಒತ್ತಡಕ್ಕೆ ಮಣಿದು ಅಥವಾ ಯಾರ್ದೋ ಫೋರ್ಸ್ನಿಂದ ಆಟೋ ಒಳಗೆ ಹೋಗಿ ಕೂರ್ತಾ ಇಲ್ಲ. ಬದಲಿಗೆ ಆಕೆನೇ ಆಟೋ ನಿಲ್ಲಿಸಿ ಆ ಅಡ್ರೆಸ್ ಹೇಳಿ ಆಟೋದಲ್ಲಿ ಕುಳಿತುಕೊಳ್ಳುವಂತೆ ಇದೆ. ನಂತರ ಪೊಲೀಸರು ಆ ಆಟೋ ಡ್ರೈವರ್ನ ಹುಡ್ಕೋಕೆ ಶುರು ಮಾಡ್ತಾರೆ. ಕೆಲವೇ ಗಂಟೆಗಳಲ್ಲಿ ಆ ಆಟೋ ಡ್ರೈವರ್ನ ತಲುಪಿದ ಪೊಲೀಸರು ಸ್ಟೇಷನ್ಗೆ ಕರೆಸಿ ವಿಚಾರಣೆ ನಡೆಸ್ತಾರೆ. ಆಗ ಆ ಆಟೋ ಡ್ರೈವರ್ ಹೇಳ್ತಾನೆ, ಹೌದು ಸರ್, ಅಕ್ಟೋಬರ್ ಇಪ್ಪತ್ತಾರರ ಮಧ್ಯಾಹ್ನ Anitha Chaudhry ಅವ್ರನ್ನ ನಾನೇ ಪಿಕ್ ಮಾಡಿದ್ದು. ಆಕೆ ಹೇಳಿದ್ರು ನನ್ನನ್ನು ಗಂಗಣ್ಣ ಏರಿಯಾಗೆ ಡ್ರಾಪ್ ಮಾಡು ಅಂತ, ನಾನು ಅವ್ರನ್ನ ಡ್ರಾಪ್ ಮಾಡಿ ವಾಪಸ್ ಬಂದೆ ಅಂತಾನೆ. ಈಗ ಪೊಲೀಸರ ಮುಂದೆ ಇದ್ದ ಪ್ರಶ್ನೆ, Anitha Chaudhry ಈ ಗಂಗಣ್ಣ ಏರಿಯಾದಲ್ಲಿ ಗೊತ್ತಿರೋರು ಯಾರಾದ್ರೂ ಇದ್ದಾರಾ, ಆಕೆ ಅಲ್ಲಿಗೆ ಯಾಕೆ ಹೋದ್ರು ಅನ್ನೋದು. ಇದರ ಬಗ್ಗೆ ಅನಿತಾಳ ಫ್ಯಾಮಿಲಿನೇನು ಕೇಳಿದಾಗ ಅವರಿಂದ ಈ ಸ್ಟೋರಿಗೆ ಒಂದು ಟ್ವಿಸ್ಟ್ ಸಿಗುತ್ತೆ. ಅದೇನೆಂದ್ರೆ, ಯಾವ ಟವರ್ನಲ್ಲಿ ಅನಿತಾರ ಬ್ಯೂಟಿ ಪಾರ್ಲರ್ ಇದೆಯೋ ಅದರ ಎಕ್ಸಾಕ್ಟ್ ಆಪೋಸಿಟ್ ಸೈಡ್ನಲ್ಲಿ ಒಂದು ಡ್ರೈ ಕ್ಲೀನಿಂಗ್ ಶಾಪ್ ಇರುತ್ತೆ. ಅದರ ಹೆಸರು ಸ್ಟಾರ್ ಡ್ರೈ ಕ್ಲೀನಿಂಗ್. ಅದರ ಮಾಲೀಕ ಗುಲ್ಮದೀನ್. ಆತ ಅದೇ ಏರಿಯಾದಲ್ಲಿ ನಿವಾಸಿಯಾಗಿದ್ದ. ಅನಿತಾ ಹಾಗೂ ಗುಲ್ಮುದ್ದೀನ್ ಅಂಗಡಿಗಳು ಎದುರು ಬದುರು ಇದ್ದಿದ್ದರಿಂದ ಇಬ್ಬರಿಗೂ ಒಳ್ಳೆಯ ಪರಿಚಯವಿತ್ತು. ಅಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಪರಿಚಯ ಅದು. ಪೊಲೀಸರಿಗೆ ಈ ಇನ್ಫಾರ್ಮೇಶನ್ ಗೊತ್ತಾಗ್ದಿದ್ದಂಗೆ ಒಂದು ಟೀಮ್ ಗಂಗಾಣಗೆ ಕಳಿಸ್ತಾರೆ. ಗುಲ್ಮುದ್ದೀನ್ನ ಮನೆಗೆ ಹೋದ ಪೊಲೀಸರಿಗೆ ನಿರಾಸೆ ಕಾದಿತ್ತು. ಏಕೆಂದ್ರೆ ಗುಲ್ಮುದ್ದೀನ್ ಅಕ್ಟೋಬರ್ ಇಪ್ಪತ್ತೇಳರಿಂದ ಮನೆಗೆ ಬಂದೇ ಇರಲಿಲ್ಲ. ಮನೆಯಲ್ಲಿ ಕೇವಲ ಗುಲ್ಮುದ್ದೀನ್ ಪತ್ನಿ ಅಬೀಬ ಮಾತ್ರ ಇರ್ತಾಳೆ. ನಂತರ ಪೊಲೀಸರು ಆಕೆನ ವಿಚಾರಣೆಗೆಂದು police ಸ್ಟೇಷನ್ಗೆ ಕರೆದುಕೊಂಡು ಬರ್ತಾರೆ. ಇತ್ತ ಕಡೆ ಪೊಲೀಸರು ಗುಲ್ಮುದ್ದೀನ್ ಮೊಬೈಲ್ನನ್ನು ಸರ್ವೆಲೆನ್ಸ್ಗೆ ಹಾಕಿರ್ತಾರೆ. ಅಕ್ಟೋಬರ್ ಇಪ್ಪತ್ತೇಳರ ರಾತ್ರಿ ಅದೇ ಜೋಧ್ಪುರ್ನ ಒಂದು ಅಂಗಡಿಯ ಸಿಸಿಟಿವಿ ಕ್ಯಾಮ್ರಾದಲ್ಲಿ ಗುಲ್ಮುದ್ದೀನ್ ಸ್ಕೂಟಿಯೊಂದಿಗೆ ಕಾಣಿಸ್ಕೊಳ್ತಾನೆ. ಆತನ ಹತ್ತಿರ ಒಂದು ಬ್ಯಾಗ್ ಕೂಡ ಇರುತ್ತೆ. ಹಾಗೆ ಆ ರಸ್ತೆ ಜೋಧ್ಪುರ್ನ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗುವ ಪ್ರಮುಖ ರಸ್ತೆಯಾಗಿರ್ತದೆ. ಗುಲ್ಮುದ್ದೀನ್ನ ಪತ್ನಿ ಅಬಿದಾ ಪೊಲೀಸರ ಇಂಟ್ರಾಗೇಷನ್ ಟೈಮ್ನಲ್ಲಿ ಮೊದಲಿಗೆ ಏನು ಬಾಯಿ ಬಿಡುವುದಿಲ್ಲ. ನಂತರ police ಭಾಷೆಯಲ್ಲಿ ವಿಚಾರಣೆ ನಡೆಸಿದಾಗ ಒಂದು ವಿಷಯನ ಮಾತ್ರ ಹೇಳ್ತಾಳೆ. ಅದೇನೆಂದ್ರೆ, ನಮ್ಮ ಮನೆಯ ಪಕ್ಕದಲ್ಲಿ ಎಂಟು ದಿನಗಳ ಹಿಂದೆ ಒಂದು ಹತ್ತು ಅಡಿಯ ಗುಂಡಿ ಮಾಡಲಾಗಿತ್ತು. ಅದನ್ನ ಗುಲ್ಮುದ್ದೀನ್ ಒಂದು ಜೆ ಸಿ ಬಿಯನ್ನು ತರಿಸಿ ಗುಂಡಿ ತೋಡಿಸಿದ್ದ. ನಂತರ ಅದನ್ನು ಮುಚ್ಚಲಾಗಿದೆ, ನೀವುಗಳು ಮತ್ತೆ ಅಲ್ಲಿ ಅಗೆದು ನೋಡಿದ್ರೆ ಏನಾದರೂ ಸಿಗ್ಬೋದು ಅಂತ ಹೇಳ್ತಾಳೆ. ನಂತರ ಅಬೀದ ಪೊಲೀಸರನ್ನು ಕರೆದುಕೊಂಡು ತನ್ನ ಮನೆಗೆ ಬರ್ತಾಳೆ. ಪೊಲೀಸರು ಬರುವಾಗಲೇ ಜೊತೆಯಲ್ಲಿ ಒಂದು ಜೆ ಸಿ ಬಿಯನ್ನು ಕರೆತಂದಿರ್ತಾರೆ. ನಂತರ ಅಬಿದ ತೋರಿಸಿದ ಜಾಗದಲ್ಲಿ ಜೆ ಸಿ ಬಿ ಮೂಲಕ ಮೊದಲೇ ತೆಗೆಯಲಾಗಿದ್ದ ಗುಂಡಿಯನ್ನು ಮತ್ತೊಮ್ಮೆ ತೆಗೆಯಲಾಯಿತು. ಆದ್ರೆ ಈ ಸರ್ತಿ ಆ ಗುಂಡಿಯಿಂದ Anitha Chaudhry ಹೊರ ಬರ್ತಾರೆ. ಅವರು ಟೋಟಲ್ ಆಗಿ ಆರು ಪೀಸ್ಗಳಾಗಿ ಹೊರ ಬರ್ತಾರೆ. ಫ್ರೆಂಡ್ಸ್, ನೀವಿಲ್ಲಿ ಈ ಗಾಡಿಯ ಹಿಂದೆ ಪಾಲಿಥಿನ್ ಪ್ಲಾಸ್ಟಿಕ್ನ ಏನ್ ನೋಡ್ತಾ ಇದ್ದೀರಿ, ಇದೇ ಬೇರೆ ಬೇರೆ ಬ್ಯಾಗ್ಗಳಲ್ಲಿ Anitha Chaudhry ಆರು ತುಂಡುಗಳಾಗೋಗಿದ್ರು. ಅಬಿದಾ ತಾವು ಮಾಡಿರುವ ಘನಘೋರ ಕೃತ್ಯವನ್ನು ಒಪ್ಪಿಕೊಂಡಿರ್ತಾಳೆ. ನಂತರ ಪೊಲೀಸರು ಅನಿತಾ ಚೌಧರಿಯ ಗಂಡ ಹಾಗೂ ಮಗನಿಗೆ ಅವರ ತಾಯಿಯ ಮತ್ತು ಪತ್ನಿಯ ದೇಹದ ಅಂಗಗಳನ್ನು ತೋರಿಸಿ ಕನ್ಫರ್ಮೇಶನ್ ತಗೋತಾರೆ. ಆದ್ರೆ ಮೇನ್ ಕಲ್ಪ್ರೇಟ್ ಗುಲ್ಮುದ್ದೀನ್ ಎಸ್ಕೇಪ್ ಆಗಿದ್ದ. ಹಾಗಾಗಿ ಪೊಲೀಸರು ಗುಲ್ಮುದ್ದೀನ್ನ ಪತ್ನಿ ಅಬಿದಾಲಿಂದಲೇ ಈ ಎಂಟೈರ್ ಕೇಸ್ನ ತಿಳ್ಕೊಳ್ಳೋಕೆ ನಿರ್ಧಾರ ಮಾಡ್ತಾರೆ. ಫ್ರೆಂಡ್ಸ್, ಅಬಿದಾ ಹೇಳಿದ ಕಾರಣ ಮತ್ತು ಕ್ರೈಮ್ನ ಎಕ್ಸಿಕ್ಯೂಟ್ ಮಾಡಿದ ರೀತಿನ ಕೇಳಿದ್ರೆ ಒಮ್ಮೆ ಮೈ ಜುಮ್ ಅನ್ಸುತ್ತೆ. ಫ್ರೆಂಡ್ಸ್, ಮೊದಲಿಗೆ ಗುಲ್ಮುದ್ದೀನ್ ಹಾಗೂ ಅಬಿದಾ ಸೇರ್ಕೊಂಡು ಈ ಘೋರ ಕೃತ್ಯನ ಹೇಗ್ ಮಾಡಿದ್ರು ಅಂತ ಹೇಳ್ತೀನಿ, ನಂತರ ಅದಕ್ಕೆ ಕಾರಣ. ಅಂದು ಅಕ್ಟೋಬರ್ ಇಪ್ಪತ್ತಾರರ ಮಧ್ಯಾಹ್ನ Anitha Chaudhry ಆಟೋದಲ್ಲಿ ಕುಳಿತುಕೊಂಡು ಗುಲ್ಮುದ್ದೀನ್ ಮನೆಗೆ ಹೋಗ್ತಾರೆ. ಯಾಕಂದ್ರೆ ಅಂದು ಬೆಳಗ್ಗೆ ಗುಲ್ಮುದ್ದೀನ್ ಅನಿತಾಗೆ ಫೋನ್ ಮಾಡಿ ಮಧ್ಯಾಹ್ನ ಮನೆಗೆ ಬರೋಕೆ ಹೇಳಿರ್ತಾನೆ. ಗುಲ್ಮುದ್ದೀನ್ ಮನೆಗೆ ಬಂದ ಅನಿತಾರಿಗೆ ಅಬಿದಾ ಹಾಗೂ ಇಬ್ಬರು ಸೇರ್ಕೊಂಡು ಕುಡಿಯೋಕೆ ಜ್ಯೂಸ್ ಕೊಡ್ತಾರೆ. ಆದ್ರೆ ಆ ಜ್ಯೂಸ್ನಲ್ಲಿ ನಿದ್ದೆ ಮಾತ್ರ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಸ್ವಲ್ಪ ಹೊತ್ತಿನಲ್ಲೇ ನಿದ್ರೆಗೆ ಜಾರಿದ ಅನಿತಾರ ಫೋನ್ನ ಮೊದಲಿಗೆ ಸ್ವಿಚ್ ಆಫ್ ಮಾಡ್ತಾರೆ. ನಂತರ ಗುಲ್ಮುದ್ದೀನ್ ಒಂದು ಚಾಕು ತಗೊಂಡು ಅನಿತಾರನ್ನು ಹನ್ನೆರಡು ಕಡೆ ಇರಿದು ಕೊಲೆ ಮಾಡ್ತಾನೆ. ಕೊಲೆ ಮಾಡಿದ ನಂತರ ಅನಿತರ ದೇಹವನ್ನು ತಗೊಂಡು ಟಾಯ್ಲೆಟ್ಗೆ ಹೋಗ್ತಾರೆ. ಅಲ್ಲಿ ಅನಿತರ ದೇಹವನ್ನು ಆರು ತುಂಡುಗಳಾಗಿ ಕತ್ತರಿಸ್ತಾರೆ. ನಂತರ ಆ ಎಲ್ಲ ತುಂಡುಗಳನ್ನು ಮೊದಲೇ ತಂದು ಇಟ್ಟಿದ್ದ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಕವರ್ಗೆ ತುಂಬ್ತಾರೆ. ಇದಾದ ನಂತರ ಈ ಇಬ್ಬರು ಗಂಡ ಹೆಂಡತಿ ರಾತ್ರಿ ಆಗೋವರೆಗೂ ವೆಯ್ಟ್ ಮಾಡ್ತಾರೆ. ಮುಂಚೆನೆ ಪ್ಲಾನ್ ಮಾಡಿದ ಹಾಗೆ ಗುಲ್ಮುದ್ದೀನ್ ಮನೆಯ ಹಿಂದೆ ಹತ್ತು ಫೀಟ್ನ ಒಂದು ಗುಂಡಿಯನ್ನು ತೋಡಿ ರೆಡಿ ಮಾಡಿ ಇಟ್ಟಿದ್ದ. ಜೊತೆಗೆ ಮಾರ್ಕೆಟ್ನಿಂದ ಪಾಲಿಥಿನ್ ಕವರ್ಗಳನ್ನು ತಂದು ಇಟ್ಟಿದ್ದ. ಇಷ್ಟಲ್ಲದೆ ಡಜನ್ ಗಟ್ಟಲೆ perfume ಬಾಟ್ಲ್ಗಳನ್ನು ತಂದಿಟ್ಟಿದ್ದ. ರಾತ್ರಿ ಹನ್ನೊಂದು ಮೂವತ್ತರ ನಂತರ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮನೆಯೊಳಗಿಂದ ಆರು ಪಾಲಿಥಿನ್ ಕವರ್ಗಳನ್ನು ಒಂದೊಂದೇ ಹೊರ ತಂದು ಆ ಗುಂಡಿಗೆ ಹಾಕ್ತಾರೆ. ನಂತರ ಮೊದಲೇ ತಂದಿಟ್ಟಿದ್ದ perfume ಬಾಟ್ಲನ್ನ ಒಂದೊಂದೇ ಓಪನ್ ಮಾಡಿ ಸುತ್ತಲೂ ಸುರಿತಾರೆ, ವಾಸನೆ ಬರದೇ ಇರಲಿ ಅನ್ನೋ ಕಾರಣಕ್ಕೆ. ನಂತರ ಅದೇ ಕತ್ತಲ ರಾತ್ರಿಯಲ್ಲಿ ಆ ಹತ್ತು ಅಡಿಯ ಗುಂಡಿನ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮುಚ್ಚ ಹಾಕ್ತಾರೆ. ಫ್ರೆಂಡ್ಸ್, ಇದರಲ್ಲಿ ಆಶ್ಚರ್ಯವೇನೆಂದ್ರೆ ಈ ಗುಲಾಮುದ್ದೀನ್ ಮನೆಯ ಅಕ್ಕಪಕ್ಕ ಸಾಕಷ್ಟು ಮನೆಗಳಿವೆ. ಆದ್ರೆ ಒಬ್ಬರಿಗೂ ಒಂದು ಚೂರು ಡೌಟ್ ಬಂದಿರಲಿಲ್ಲ. ಇಷ್ಟೊಂದು ಕ್ರೂರವಾಗಿ ಒಬ್ಬರನ್ನ ಇಲ್ಲದಂತೆ ಆಗಿಸ್ಬೇಕು ಅಂದ್ರೆ ಅದಕ್ಕೆ ಕಾರಣನೂ ಅಷ್ಟು ತುಂಬಾ ಬಲಿಷ್ಠವಾಗಿರ್ಬೇಕಲ್ಲ. ಈ ಪ್ರಕರಣದಲ್ಲಿ ಅನಿತಾ ಚೌಧರಿನ ಕೊಲ್ಲೋಕೆ ಏನು ಕಾರಣ ಅನ್ನೋದು ಈಗ ತಿಳಿದುಕೊಳ್ಳೋಣ. Anitha Chaudhry ಹಾಗೂ ಗುಲ್ಮುದ್ದೀನ್ ಪರಿಚಯ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಇತ್ತು. ಒಂದೇ ಕಡೆ ಇವರಿಬ್ಬರ ಅಂಗಡಿಗಳು ಇದ್ದಿದ್ದರಿಂದ ಪ್ರತಿದಿನ ಒಬ್ಬರ ಮುಖ ಒಬ್ಬರು ನೋಡ್ತಾನೆ ಇದ್ರು. ಆದ್ರೆ ಇಬ್ಬರ ಬಿಸ್ನೆಸ್ಗಳು ಮಾತ್ರ ಬೇರೆ ಬೇರೆ. Anitha Chaudhary ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ರು, ಗುಲ್ಮುದ್ದೀನ್ ಡ್ರೈ ಕ್ಲೀನಿಂಗ್ ಶಾಪ್. ಆದ್ರೆ ಇವರಿಬ್ಬರ ನಡುವೆ ಯಾವುದೇ ಕಾಂಪಿಟಿಷನ್ ಸಹ ಇರಲಿಲ್ಲ. ಹಾಗಾದ್ರೆ ಗುಲ್ಮುದ್ದೀನ್ ಅನಿತಾ ಮೇಲೆ ಇಷ್ಟೊಂದು ದ್ವೇಷ ಯಾಕೆ? ಗುಲ್ಮುದ್ದೀನ್ಗೆ ಜೂಜಿನ ಹುಚ್ಚು ಹಿಡಿದಿತ್ತು ಸ್ನೇಹಿತರೆ. ಅದು ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳು ಇತ್ಯಾದಿ. ಇದೇ ಕಾರಣಕ್ಕೆ ಆತನ ಮೇಲೆ ಹದಿನೈದು ಲಕ್ಷದಷ್ಟು ಸಾಲ ಇತ್ತು. ಪ್ರತಿ ವರ್ಷ Anitha Chaudhry ಗುಲ್ಮುದ್ದೀನ್ಗೆ ಅಣ್ಣ ಅಂತ ರಾಖಿ ಕಟ್ತಿದ್ರು. ಅಂದ್ರೆ ಇವರಿಬ್ಬರ ಸಂಬಂಧ pure sister and brother relationship ಆಗಿತ್ತು. ಹೀಗೆ ಸಾಲದಲ್ಲಿ ಮುಳುಗಿದ್ದ ಗುಲ್ಮುದ್ದೀನ್ ಅನಿತಾರ ಬಳಿ ಮೂರು ಲಕ್ಷದಷ್ಟು ಹಣ ಇಸ್ಕೊಂಡಿದ್ದ.
ಅಕ್ಟೋಬರ್ ಇಪ್ಪತ್ತಾರರ ದಿನ ಆ ಹಣವನ್ನು ವಾಪಸ್ ಕೊಡುವುದಾಗಿ ಹೇಳಿ ಮನೆಗೆ ಕರೆಸ್ಕೊಂಡಿರ್ತಾನೆ. ಅಂದು ಅಕ್ಟೋಬರ್ ಇಪ್ಪತ್ತಾರರ ದಿನ ಹಣವನ್ನು ವಾಪಸ್ ಕೊಡೋದಾಗಿ ಹೇಳಿ ಮನೆಗೇನೋ ಕರೆಸ್ಕೋತಾರೆ. ಆದರೆ ಫ್ರೆಂಡ್ಸ್, ಇಲ್ಲಿ ಗುಲ್ಮುದ್ದೀನ್ ಹಾಗೂ ಅಬಿದಾಳ ಪ್ಲಾನ್ ಬೇರೆಯಾಗಿತ್ತು. Anitha Chaudhry ಯಾವಾಗಲೂ ತಮ್ಮ ಮೈ ಮೇಲೆ ಅಗತ್ಯಕ್ಕಿಂತ ಹೆಚ್ಚಾಗಿ ಚಿನ್ನ ಆಭರಣಗಳನ್ನು ಹಾಕೋತಿದ್ರು. ಅಕ್ಟೋಬರ್ ಇಪ್ಪತ್ತಾರರ ಬೆಳಗ್ಗೆ ಗುಲ್ಮುದ್ದೀನ್ ಅನಿತಾರನ್ನು ಬ್ಯೂಟಿ ಪಾರ್ಲರ್ನಲ್ಲಿ ನೋಡಿದಾಗ ಆಕೆ ಅಂದು ಬಹಳನೇ ಒಡವೆ ಹಾಕೊಂಡಿರೋದನ್ನು ಗಮನಿಸಿರ್ತಾನೆ. ಆತ ಅದಕ್ಕಾಗಿ ಮೂರು ದಿನಗಳ ಮುಂಚೆನೆ ಗುಂಡಿನ ರೆಡಿ ಮಾಡಿಸಿರ್ತಾನೆ. ಅಂದು ಆತನಿಗೆ ಅನಿತಾರನ್ನು ನೋಡಿ ಕನ್ಫರ್ಮ್ ಆದ್ಮೇಲೆ ಮಧ್ಯಾಹ್ನ ಫೋನ್ ಮಾಡಿ ಮನೆಗೆ ಬರೋಕೆ ಹೇಳಿರ್ತಾನೆ. ನಂತರ ಈ ಕೃತ್ಯನ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮಾಡಿರ್ತಾರೆ. ಪೊಲೀಸರ ರಿಪೋರ್ಟ್ನ ಪ್ರಕಾರ ಸುಮಾರು ಎಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ಚಿನ್ನವನ್ನು ಅನಿತಾ ಅಂದು ಧರಿಸಿದ್ದರು ಅನ್ನಲಾಗಿದೆ. ಅಂದ್ರೆ ಬೇಸಿಕಲಿ ಈ ಕೊಲೆಯನ್ನು ಕೇವಲ ಚಿನ್ನಕ್ಕಾಗಿ ಹಣಕ್ಕಾಗಿ ಮಾಡಲಾಯಿತು. ಎಸ್ಕೇಪ್ ಆಗಿದ್ದ ಆರೋಪಿ ಗುಲಾಮುದ್ದೀನ್ ಅನ್ನು ಪ್ರಕರಣ ನಡೆದು ಒಂಬತ್ತು ದಿನಗಳ ನಂತರ ಮುಂಬೈನ ಒಂದು ರೈಲ್ವೆ ಸ್ಟೇಷನ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸ್ಪಾಟ್ ಮಾಡಿ ಹಿಡಿಯಲಾಗಿದೆ. ನಿಜ ಫ್ರೆಂಡ್ಸ್, ಕೆಲವೊಮ್ಮೆ ಆಕರ್ಷಣೆಯೇ ನಮ್ಮ ಶತ್ರುವಾಗಿ ಬಿಡುತ್ತೆ ಅಂತ ಹೇಳೋದು ಸುಳ್ಳಲ್ಲ. ಸ್ಪೆಷಲಿ ಹೆಣ್ಮಕ್ಳು ತುಂಬ ಜಾಗರೂಕರಾಗಿ ಹದಿನೈದರಿಂದ ಇಪ್ಪತ್ತು ವರ್ಷಗಳು ಪ್ರತಿದಿನ ಮಾತನಾಡಿ ಒಂದು ಸಣ್ಣ ಬಿಸ್ನೆಸ್ ಫ್ಯಾಮಿಲಿಯೇ ಆಗಿದ್ದ ಅನಿತಾ ಹಾಗೂ ಗುಲ್ಮುದ್ದೀನ್ ಕೇವಲ ಹಣಕ್ಕಾಗಿ ಒಂದು ಜೀವವನ್ನೇ ಈ ರೀತಿ ತೆಗೆಯುವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಈ ಕಾಲದಲ್ಲಿ ಯಾರು ನಂಬಬೇಕು, ಯಾರನ್ನ ಬಿಡಬೇಕು ನೀವೇ ನಿರ್ಧರಿಸಿ. ಮತ್ತು ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳ ಬಗ್ಗೆ ಎಚ್ಚರದಿಂದಿರಿ. ಇವುಗಳನ್ನು ನೀವು ಆಡಬೇಡಿ, ಆಡಲು ಬಿಡಬೇಡಿ. ಎನಿವೇ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯಗಳನ್ನು comment ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. Till then, take care, thanks for watching.